Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ನಾನಿವಾಗ ಇನ್ನೊಂದು ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಈ ಹಿಂದಿನ ವಿಡಿಯೋದಲ್ಲಿ ಎಲ್ಲನೂ ಮದುವೆ ವಿಡಿಯೋದಿಂದ ಎಲ್ಲ ವಿಡಿಯೋಸ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಲ್ವ. ಇವಾಗ ಬಂದ್ಬಿಟ್ಟು ಮದುವೆ ಎಲ್ಲ ಆದಮೇಲೆ ಮತ್ತು ಅವರ ಗಂಡನ ಮನೆಯಲ್ಲಿ ಅವರು ಮನೆ ತುಂಬಿಸ್ಕೊಂಡಿರೋ ವಿಡಿಯೋ ಎಲ್ಲ ಆಗಿದ್ದಾದಮೇಲೆ ಇವಾಗ ಬಂದ್ಬಿಟ್ಟು ಅವರ ತವ್ರ ಮನೆಯಲ್ಲಿ ವಸಿಗೆ ಶಾಸ್ತ್ರನ ಮಾಡ್ತಾರಲ್ವ, ಆ ಶಾಸ್ತ್ರ ಯಾವ ಥರ ಇರತ್ತೆ, ಏನು ಹೇಗೆ ಅಂತ ಹೇಳಿಬಿಟ್ಟು ನಿಮಗೆ ಫಸ್ಟಿಂದ ಲಾಸ್ಟ್ವರೆಗೂ ನಿಮಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಎಷ್ಟಾಗತ್ತೋ ಅಷ್ಟೂ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಲ್ಲಿ ಬಂದ್ಬಿಟ್ಟು ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಅಂದರೆ, ಅವತ್ತು ಈ ಹಿಂದಿನ ವಿಡಿಯೋದಲ್ಲಿ ಅವರ ಗಂಡನ ಮನೆಗೆ ಹೋಗಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನ ನೋಡಿರ್ತೀರ. ಅದೆಲ್ಲ ಆಗಿದ್ದಾದಮೇಲೆ ಆವತ್ತು ಮಧ್ಯಾಹ್ನ ಒಂದು 6 o'clock ಆ ಥರ ಬಂದಿದ್ದರು. ಬಂದಿದ್ದರೆ ಅಲ್ಲೇ ಎಲ್ಲ ಚಿಕ್ಕದಾಗಿ ಗಣೇಶ ದೇವಸ್ಥಾನ ಇದ್ದರೆ ಅಲ್ಲೇ ದೇವಸ್ಥಾನದಲ್ಲೇ ಪೂಜೆ ಮಾಡಿಬಿಟ್ಟು ಮೊದಲು ಮನೆಗೆ ಬಂದುಬಿಟ್ಟಿದ್ರು. ಅದೆಲ್ಲ ಆಗಿದ್ದಾದಮೇಲೆ ಇವಾಗ ಸಾಯಂಕಾಲ ಒಂದು 6:30 ಆ ಥರ ಆಗೋಗಿತ್ತು. ಆವಾಗ ಬಂದ್ಬಿಟ್ಟು ಇಲ್ಲಿ ಊರಲ್ಲಿ ರಾಮರ ದೇವಸ್ಥಾನ ಇದೆ. ಈಗಾಗಲೇ ನೋಡಿರ್ತೀರ ರಾಮರ ದೇವಸ್ಥಾನ. ಅಂದರೆ ನಾನು ಸುಮಾರು ಸಲ ಬರ್ತಾ ಇರ್ತೀನಿ. ಒಂದು 2 ಟೈಮ್ಸ್ ಏನೋ ಹಾಗೆ ನಿಮಗೆ ತೋರಿಸಿದ್ದೀನಿ ನಾನು. ದೀಪಾವಳಿ ಹಬ್ಬಕ್ಕೆ ಬರ್ತೀನಲ್ವ, ಕಜ್ಜಾಯ ಹಬ್ಬಕ್ಕೆ ಇಲ್ಲೇ ಬಂದು ಕಜ್ಜಾಯ ತೊಗೊಂಬಂದು ಇಲ್ಲೇ ನೋಮಿಸ್ಕೊಂಡು ಹೋಗೋವಂಥದ್ದು ಈಗಾಗಲೇ ನೀವು ನೋಡಿರ್ತೀರ. ಒಂದು 2-3 ವಿಡಿಯೋಸ್ನ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಅಂದರೆ ನಾನು ಹಬ್ಬಕ್ಕೆ ಯಾವಾಗ್ಲೂ ವರ್ಷ ವರ್ಷವೂ ತಪ್ಪದೆ ನಮ್ಮ ಅಕ್ಕ ಅವರ ಮನೆಗೆ ಬರ್ತಾಯಿದ್ದೆ ಅಲ್ವ, ಆವಾಗ ನಿಮಗೇನು ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ನಿಮಗೆ ನೆನಪಿರತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ ನೋಡಿರೋವ್ರಿಗೆ. ಇದೇ ರಾಮರ ದೇವಸ್ಥಾನದಲ್ಲೇ ಕಜ್ಜಾಯ ಎಲ್ಲ ನೋಮಿಸ್ಕೊಂಡು ಹೋಗುವಂಥದ್ದು. ಬನ್ನಿ ಇವಾಗ ಅಲ್ಲಿ ಪೂಜೆ ಮಾಡ್ಕೊಳ್ಳೋಕೆ ಅಂತ ಹೇಳಿ ಬಂದಿದ್ದಾರೆ. ಇನ್ನು ಊರಲ್ಲಿ ದೇವಸ್ಥಾನ ಇದ್ದರೆ ಅದು ಆ ದೇವಸ್ಥಾನಕ್ಕೆ ಬಂದೇ ಬರ್ತಾರಲ್ವ, ಅದಕ್ಕೋಸ್ಕರನೇ Volga ಎಲ್ಲನೂ ಕರ್ಕೊಂಡು ಬಂದು ಅವ್ರ ಜೊತೆನೇ ಬಂದು ಇವಾಗ ಪೂಜೆಗೆ ಬಂದಿದ್ದಾರೆ. ನಾನು ಬಂದಿರಲಿಲ್ಲ, ಇವಾಗನೂ ಇಲ್ಲಿ ಏನೂ ಬಂದಿರಲಿಲ್ಲ, ಮನೆ ಹತ್ರನೇ ಇದ್ದೆ. ಸರಿ ಅಂತ ಹೇಳ್ಬಿಟ್ಟು ಮನೆ ಹತ್ರ ಇರೋವಾಗ ಇನ್ನು ಇವರು ಎಲ್ಲರೂ ಈ ಕಡೆ ಬಂದುಬಿಟ್ಟಿದ್ರಲ್ವ, ಸರಿ ನಾನು, ನಮ್ಮಮ್ಮ ಮತ್ತು ನಮ್ಮ ಅಕ್ಕ, ದೊಡ್ಡಕ್ಕ ಇದ್ದರು. ಅವರೂ ಅಂದರೆ ನಮ್ಮ ಅಕ್ಕ ಬಂದ್ಬಿಟ್ಟು ಅವ್ರನ್ನ ಇವ್ರನ್ನ ಕರಿಯೋಕ್ಕೆ ಅರ್ಶಿನ ಕುಂಕುಮ ತೊಗೊಂಡೋಗೋಕ್ಕೆ ಕರಿಯೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಹೊರ್ಟೋಗಿದ್ರು. ಹಾಗೆ ನಮ್ಮಮ್ಮ ನಾನು ಅಲ್ಲಿ ವಸಿಗೆ ಮಾಡಿರ್ತೀವಲ್ಲ ಅದನ್ನು ಎಲ್ಲನೂ ತಟ್ಟೆಗಳಿಗೆ ಎಲ್ಲನೂ ಜೋಡಿಸ್ತಾ ಇದ್ವಿ. ಇವರು ಬಂದ್ಬಿಟ್ಟು ದೇವಸ್ಥಾನಕ್ಕೆ ಅಂತ ಹೇಳಿ ಬಂದಿದ್ದಾರೆ. ರಾಮರ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲ ಇದೆ. ಇಲ್ಲಿ ಬಂದು ಸ್ವಲ್ಪ ಕತ್ತಲೆ, ಅಂದರೆ ಕರೆಂಟ್ ಹೋಗಿತ್ತು ಅವಾಗ ಕತ್ತಲೆ ಇದೆ. ಇವಾಗ ಕಾಣಿಸತ್ತೆ, ನೋಡಿರಂತೆ ಇರಿ. ಅಂದರೆ ಪೂಜೆಗೆ ಎಲ್ಲ ಬಂದಿದ್ದೀವಲ್ಲ, ಅಲ್ಲಿ ಇನ್ನು ಬ್ರಾಹ್ಮಣ್ಸರನ್ನ ಅವ್ರನ್ನ ಎಲ್ಲನೂ ಕರ್ಕೊಂಡು ಬಂದು ಎಲ್ಲನೂ ಪೂಜೆಯನ್ನು ಎಲ್ಲನೂ ಮಾಡಿಸ್ಬೇಕು. ಅದಕ್ಕೋಸ್ಕರನೇ ಅವರು ಸ್ವಲ್ಪ ಲೇಟು ಏನೋ ಮಾಡಿದ್ರು ಅಂತ ಹೇಳ್ಬಿಟ್ಟು ನಮ್ಗೆ ಅವಾಗ ಹೇಳ್ತಾ ಇದ್ದಾನೆ ಅಷ್ಟೇ. ಇಲ್ಲಿ ಬನ್ನಿ, ಇವಾಗ ಬಂದ್ಬಿಟ್ಟು ದೇವರು ಕಾಣಿಸ್ತಾರೆ. ಲೈಟು ಎಲ್ಲ ಹಾಕಿದ್ದಾರೆ ನೋಡಿ, ಈ ಥರ ಇದೆ ಶ್ರೀರಾಮರ ದೇವಸ್ಥಾನ. ಸೀತಾ, ಲಕ್ಷ್ಮಣ, ರಾಮ ಮೂರು ಜನ ಇರೋಂಥದ್ದು. ಆ ಕಡೆ ಹಿಂದ್ಗಡೆ ಬಂದ್ಬಿಟ್ಟು ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ. ಇಲ್ಲಿ ಹಿಂದ್ಗಡೆ ಬಂದ್ಬಿಟ್ಟು ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋಂಥದ್ದು. ಇದು ಹಳೆ ಕಾಲದ ದೇವಸ್ಥಾನ, ಮೊದಲಿಂದ ಇರೋಂಥ ದೇವಸ್ಥಾನ, ಹಳೆ ಕಾಲದ್ದು. ಹಾಗೆ ನೋಡ್ತಾಯಿರಿ. ಇವಾಗ ಈ ದೇವಸ್ಥಾನನ ನೋಡ್ತಾ ಇದ್ದೇ ಗೊತ್ತಾಗತ್ತೆ ಇದು ಹಳೆ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬಿಟ್ಟು. ಆಗಿನ ಕಾಲದಲ್ಲೇ ಒಂಥರ ದೇವಸ್ಥಾನ ಇರುತ್ತೆ, ಈಗಿನ ಕಾಲದಲ್ಲೇ ಈ ಒಂಥರ ಕಟ್ಟಿರ್ತಾರಲ್ವ ಆ ಥರ. ಇನ್ನು ಇವಾಗ ಬಂದಿದ್ರಲ್ವ, ಇನ್ನು ಪೂಜೆ ಅರ್ಚನೆ ಎಲ್ಲನೂ ಮಾಡಿಸಿ ಬಂದವರು ಎಲ್ಲನೂ ಆ ಥರ ಅರ್ಚನೆ ಎಲ್ಲನೂ ಮಾಡಿಸ್ಕೊತಾ ಇದ್ದಾರೆ. ನಾನು ನಮ್ಮಮ್ಮ ಎಲ್ಲನೂ ಅಲ್ಲಿ ತಟ್ಟೆಗೆ ಎಲ್ಲನೂ ಇಟ್ಟು ಎಲ್ಲನೂ ಜೋಡಿಸ್ಕೊತಾ ಇದ್ವಿ. ಇವರು ಬರೋಷ್ಟ್ರೊಳಗೇ ಎಲ್ಲನೂ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು. ಮತ್ತು ಅಲ್ಲಿ ಹಲ್ವಾರು ಜನ, ಅಂದರೆ ಅರ್ಧಕ್ಕರ್ಧ ಜನ ಅಲ್ಲಿಗೇನು ಬಂದಿರಲಿಲ್ಲ, ಎಲ್ಲನೂ ಇಲ್ಲಿಗೇನೆ ಬಂದಿದ್ದಿದ್ದು. ಮದುವೆ ಮಂಟಪಕ್ಕೆ ಈ ಕಡೆ ನಮ್ಮ ಅಕ್ಕ ಅವರು ಯಾರ್ಯಾರಿಗೆಲ್ಲ ಹೇಳಿದ್ರು, ಅವ್ರ ನೆಂಟರಿಷ್ಟರು ಬಿಟ್ಟರೆ ಇನ್ನು ಈ ಊರ ಕಡೆ ಇರೋವರು ಯಾರೂ ಮದುವೆಗೆ ಬಂದಿರಲಿಲ್ಲ. ಎಲ್ಲನೂ ಇಲ್ಲೇ ರಿಸೆಪ್ಷನ್ ಅಂದರೆ ಪತ್ರಿಕೆಯಲ್ಲೇ ಆರ್ತಕ್ಷತೆ ಶುಕ್ರವಾರ ಅಂತ ಹೇಳ್ಬಿಟ್ಟು ಹಾಕ್ಸ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಇಲ್ಲೇ ಇದೆಯಲ್ಲ, ನಾವು ಇಲ್ಲೇ ಮನೆ ಹತ್ರನೇ ಬರ್ತೀವಿ, ಮನೆ ಹತ್ರನೇ ಬರ್ತೀವಿ ಅಂತ ಹೇಳ್ಬಿಟ್ಟು ಹಾಗೆ ಇದ್ದೋಗಿದ್ರು. ತುಂಬಾ ಜನ ಬಂದಿದ್ದರು ಇವತ್ತೂ ಅಷ್ಟೇ. ಮದುವೆಗೆ ಬಂದ ಹಾಗೆ ಇಲ್ಲಿನೂ ಅಷ್ಟೇ ವಸಿಗೆಗೆ ತುಂಬಾ ಜನ ಬಂದಿದ್ದರು. ಸರಿ, ಇನ್ನು ಅವರು ಅಲ್ಲಿಂದ ಎಲ್ಲನೂ ಬಂದ ಮೇಲೆ ನಾವಿಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ವಲ್ಲ ಆಚೆ, ನೋಡಿ ಈ ಥರ ಎಲ್ಲನೂ ಜೋಡಿಸಿ ಇಟ್ಟಿದ್ವಿ. ಇವಾಗ ಹಾಗೆ ಗಂಡು ಹೆಣ್ಣನ್ನ ಕೂರಿಸ್ಬಿಟ್ಟು ಅರ್ಶಿನ ಕುಂಕುಮ ಕೊಡೋರು ಕೊಟ್ಟೋದು. ಇನ್ನು ಗಿಫ್ಟು ಆ ಥರ ಕೊಡೋರು ಕೊಡೋದು, ಆ ಥರ ಎಲ್ಲನೂ ಮಾಡ್ತಾಯಿದ್ರು. ಈಗಾಗಲೇ ಬಂದು ಕೆಲವರು ಸುಮಾರು ಜನ ಹೊರ್ಟೋಗಿದ್ರು. ಇವರು ಪೂಜೆಗೆ ಅಂತ ಹೇಳಿಬಿಟ್ಟು ಹೋಗಿದ್ರಲ್ಲ ದೇವಸ್ಥಾನಕ್ಕೆ. ಆವಾಗ ನೋಡಿ ಇಷ್ಟು ಹೊಸಿಗೆ ಎಲ್ಲನೂ ನಾವು ಮಾಡಿರೋಂಥದ್ದು. ಹಾಗೆ ಗಂಡನ ಹುಡುಗನ ಕಡೆಯವರು ಕೂಡ ಬಂದಿದ್ದರು. ಅವರೂ ಕೆಲವೊಂದು ಜನ ಬಂದು ಹೋದರು. ಅವರೂ ಹೊಸಿಗೆ ತಂದಿರ್ತಾರೆ. ಇನ್ನು ಬಂದವ್ರಿಗೆ ಹೋದವ್ರಿಗೆ ಎಲ್ಲನೂ ಇನ್ನು ಅವರು ಬಂದವ್ರು ಬಂದವ್ರ ಥರನೇ ಹೋಗ್ತಾನೆ ಇರ್ತಾರಲ್ವ, ಅದಕ್ಕೋಸ್ಕರ ಅರಿಶಿನ ಕುಂಕುಮ ಎಲ್ಲನೂ ನಮ್ಮ ಅಕ್ಕ ಅವರು ಕೊಡ್ತಾಯಿದ್ದಾರೆ. ಇಲ್ಲಿ ನೋಡಿ ತಾಂಬೂಲ ಎಲ್ಲನೂ ಕವರ್ಗೆ ಎಲ್ಲನೂ ಹಾಕ್ತಾಯಿದ್ದಾರೆ ಮಕ್ಕಳೆಲ್ಲನೂ. ಮತ್ತು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಊರ ಹತ್ರನೂ ಬಂದಿದ್ದರು ನಮ್ಮ ಯಜಮಾನ್ರು. ಮದುವೆ ಮುಗಿಸ್ಕೊಂಡು ಹಾಗೆ ಊರ ಹತ್ರನೂ ಬಂದಿದ್ದರು. ಬಂದಿದ್ದರೆ ಅವ್ರು ಏನು ಮಾಡಿದ್ದಾರೆ ಅಂದರೆ ಬೆಳಗ್ಗೆ ಮನೆ ಒಳಗಡೆ ನಮ್ಮ ಚಿನ್ನನ ಬಾಗಿಲು ಹಾಕ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅಂದರೆ ಮೊದಲು ಅಂದರೆ ಮದುವೆಗೆ ಬಂದಿರೋ ರಿಸೆಪ್ಷನ್ಗೆ ಬಂದಿರೋದು. ರಿಸೆಪ್ಷನ್ ಎಲ್ಲ ಆಗಿದ್ಮೇಲೆ ಇದು ಇನ್ನೊಂದು ನೈಟ್ ಆಗ್ತಾಯಿದೆ. ಅಲ್ಲಿವರೆಗೂ ಪಾಪ ಅದು ಮನೆಯಲ್ಲೇ ಇದೆ. ಅದಕ್ಕೋಸ್ಕರ ಅವರು ಹೊರಟೋಗಿದ್ರು. ಸರಿ, ಆ ಡಿಸ್ಟರ್ಬೆನ್ಸಲ್ಲಿ ನನಗೆ ಒಂಥರ ಇದ್ದೆ. ಅದು ಇನ್ನು ಬೇರೆ ಬೇರೆ ಎಲ್ಲನೂ ಡಿಸ್ಟರ್ಬೆನ್ಸ್ ಆಗಿ ನಾನು ಅಲ್ಲೆಲ್ಲೂ ಬಂದಿರಲಿಲ್ಲ. ಆದರೆ ನಾನು ವಿಡಿಯೋನ ತೆಗೀಲಿಲ್ಲ ಅಷ್ಟೇ. ಮತ್ತು ಇನ್ನು ಹೊಸ್ಗೆ ಅಂತ ಎಲ್ಲ ಹಾಕಿದ್ರೆ ಇರತ್ತಲ್ವ ಅಲ್ಲಿ ತಮಾಷೆ ಅದು ಇದು ಅಂದರೆ, ಮತ್ತು ಹುಡುಗನ ಕಡೆ ಎಲ್ಲ ಕೂತ್ಕೊಂಬಿಟ್ಟು ನನ್ನ ಜಾಗ ಬಿಡು ಅಂತ ಹೇಳೋದು, ಆ ಥರ ಎಲ್ಲನೂ ತುಂಬಾ ಇರತ್ತೆ ಫನ್ನಿಯಾಗಿ ಎಲ್ಲನೂ. ಅಲ್ಲಿಗೂ ಎಲ್ಲ ಬಂದಿದ್ದವರೆಲ್ಲನೂ ಹೊರ್ಟೋದ್ರು ತಿಂದ್ಕೊಂಡು ಎಲ್ಲನೂ. ಇನ್ನು ಅವರು ಬೇಗ ಹೋಗೋದ್ರಲ್ಲಿ ಇರ್ತಾರಲ್ವ, ತಿಂದ್ಬಿಟ್ಟು ಬೇಗ ಬೇಗನೆ ಹೋಗೋದ್ರಲ್ಲಿದ್ದರು. ಸರಿ, ಇನ್ನು ನಾವು ಮಾಡೋ ಕಾರ್ಯಗಳೆಲ್ಲ ನಾವು ಮಾಡಲೇಬೇಕಲ್ವ ಇರೋರು. ಅದಕ್ಕೆ ಈ ಥರ ಮಾಡಿಸ್ತಾ ಇದ್ದಾರೆ ನೋಡಿ. ಅವರ ಬಾಮೈದ ಎಲ್ಲನೂ ಈ ಥರ ಅವರ ಭಾವನ್ನ ಆಟ ಆಡಿಸ್ತಾ ಇದ್ದಾರೆ. ಇನ್ನು ಇವಾಗೆಲ್ಲ ಕಡಿಮೆ. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಎಲ್ಲನೂ ಏನೇನು ಮೆಣಸಿನ್ಕಾಯಿ ಹಾರ, ತರಕಾರಿ ಎಲ್ಲನೂ ಪೋಣಿಸ್ಬಿಟ್ಟು ಅದನ್ನು ಹಾರ ಹಾಕೋದು, ಚಕ್ಕುಲಿ ಕೋಡ್ಬಳೆ ಈ ಥರ ಎಲ್ಲನೂ ಹಾರ ಹಾಕೋದು, ಆ ಥರ ಎಲ್ಲನೂ ತುಂಬಾ ಕೋಟ್ಲೆ ಮಾಡ್ತಾಯಿದ್ರು ಬಾಮೈದ ಅವರು, ನಾದಿನಿ ಇರ್ತಾರಲ್ವ ಅವರು, ಆ ಥರ ಎಲ್ಲನೂ ಮಾಡ್ತಾಯಿದ್ರು. ಇವಾಗೆಲ್ಲನೂ ಕಡಿಮೆ. ಅದಕ್ಕೋಸ್ಕರನೇ ನೀವು ಈ ಥರ ಎಲ್ಲನೂ ನೋಡದೇ ಇರ್ತೀರ ಕೆಲವೊಬ್ಬರು. ಸಿಟಿಗಳಲ್ಲೆಲ್ಲ ಈ ಥರ ಮಾಡೋದೇ ಇಲ್ಲ. ಅದಕ್ಕೋಸ್ಕರ ಇವಾಗಲೂ ಈಗಿನ ಕಾಲದಲ್ಲಿ ಏನಕ್ಕೆ ಮಾಡ್ತಾರೆ ಇವೆಲ್ಲನೂ, ಏನಕ್ಕೆ ಬಿಡಿ ಜಾಗ ಇಲ್ಲ ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲನೂ ಅವಾಯ್ಡ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಫುಲ್ಲು ವಿಡಿಯೋಸ್ನ ಎಲ್ಲನೂ ತೆಗೆದುಕೊಂಡು ಮೆಮೊರಿ ಥರನೂ ಇರುತ್ತೆ, ನೋಡದೇ ಇರೋರು ನೋಡ್ತಾರೆ. ಪಕ್ಕಾ ಹಳ್ಳಿ ಶೈಲಿಯಲ್ಲಿ ಯಾವ ಥರ ಎಲ್ಲ ಮಾಡ್ತಾರೆ ಏನು ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಚೆಂಡು ಹೂವದಲ್ಲಿ ಎಲ್ಲನೂ, ಅಂದರೆ ಸಾರಿ, ಹೂವನ ಚೆಂಡು ಮಾಡಿಕೊಂಡು ಆಟ ಆಡ್ತಾರಲ್ವ, ಅದು ಎಲ್ಲನೂ ಈ ಥರ ಎಲ್ಲನೂ ಆಡ್ತಾ ಇರೋಂಥದ್ದು. ಇದೆಲ್ಲನೂ ನೋಡೇ ನೋಡಿರ್ತೀರ ಕೆಲವೊಬ್ಬರು ನೋಡದೇ ಇರೋರು ನೋಡಿ ಎಂಜಾಯ್ ಮಾಡಿ. ನಿಮಗೆ ಎಲ್ಲನೂ ನೋಡಲಿ ಅಂತ ಹೇಳ್ಬಿಟ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಆದಷ್ಟು. ಇನ್ನು ನನ್ನ ಫೋನಲ್ಲಿ ಸ್ವಲ್ಪ ಸ್ಟೋರೇಜು ಜಾಸ್ತಿ ಆಗಿರೋದ್ರಿಂದ ವಿಡಿಯೋಸ್ ಮಾಡಿರೋವು ಎಲ್ಲನೂ ಇರ್ತಾಯಿದ್ವಲ್ಲ, ಎಲ್ಲ ಹಾಗೆ ಇದ್ದೋಗಿದ್ವಲ್ಲ, ಅದಕ್ಕೋಸ್ಕರ ಸ್ಟೋರೇಜ್ ಜಾಸ್ತಿ ಆಗೋಗಿರೋದ್ರಿಂದ ಸರಿಯಾಗಿ ಅಲ್ಲಿಗೂ ತೆಗಿಯೋಕ್ಕೆ ಆಗಲಿಲ್ಲ. ಇದು ಬಂದ್ಬಿಟ್ಟು ಕ್ಯಾಮ್ರಾದಲ್ಲಿ ತೆಗೆದಿರೋಂತಹ ವಿಡಿಯೋ. ಈ ಥರ ಎಲ್ಲ ಆಗ್ತಾಯಿದೆ. ಯಾವ ಥರ ಅನ್ನಿಸ್ತಾ ಇದೆ, ಏನು ಹೇಗೆ, ಇನ್ನು ಇದೆಲ್ಲ ನೋಡದೇ ಇರೋವರು, ಹಾಗೆ ನೆಂಟರಿಷ್ಟರು ಕೆಲವೊಬ್ಬರು ಎಲ್ಲ ಇರ್ತಾರಲ್ವ, ಅವರು ನೋಡದೇ ಇರೋವರು ನೋಡಿ ಖುಷಿ ಪಡಿ. ಅಂದರೆ ಬೇಗ ಊರಿಗೆ ಹೋಗೋವರು, ಇಲ್ಲ ಮದುವೆಗೆ ಬಂದು ಒಬ್ಬೊಬ್ಬರೇ ಇರೋರು, ಆ ಥರ ಎಲ್ಲ ಇರುತ್ತಾರೆ. ಅವ್ರಿಗೆಲ್ಲನೂ ಬರೋಕ್ಕೆ ಹೋಗೋಕ್ಕೆಲ್ಲ ಆಗೋದಿಲ್ಲ. ಅದಕ್ಕೋಸ್ಕರ ಆ ಥರ ಅವ್ರಿಗೆ ಇನ್ನು ನಮಗೂ ಮೆಮೊರಿ ಇರುತ್ತೆ. ಆ ಥರ ಎಲ್ಲನೂ ವಿಡಿಯೋನ ನಾನು ಹಿಡ್ಕೊಂಡು ಹಾಗೆ ಇದ್ರಲ್ಲಿ ಹಾಕಿ ಇಟ್ಟಿದ್ದರೆ, ಇವಾಗ ಮೊಬೈಲಲ್ಲಿ ಇದ್ದರೆ ನಾನು ಸ್ಟೋರೇಜ್ ಇದೇ ಥರ ಸ್ಟೋರೇಜ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಡಿಲೀಟ್ ಮಾಡಿಬಿಡ್ತಾ ಇರ್ತೀನಿ. ಈ ಥರ ಇವಾಗ ಯೂಟ್ಯೂಬ್ಗೆ ಹಾಕಿ ಇಟ್ಕೊಂಡಿದ್ರೆ ಅದು ಯೂಟ್ಯೂಬ್ ಇರೋವರೆಗೂ ವಿಡಿಯೋಸೂ ಇರ್ತಾವಲ್ವ, ಅದಕ್ಕೋಸ್ಕರನೇ ಆವಾಗ ಬೇಕಾದಾಗ ಅದನ್ನು ತೆಗೆದು ನೋಡ್ಕೋಬೋದು. ಈ ಥರ ಹೂ ಚೆಂಡಾಟ ಎಲ್ಲನೂ ಆಡ್ತಾರಲ್ವ ಪಕ್ಕದಲ್ಲಿರೋರೆಲ್ಲ, ಇನ್ನೂ ಜೋರಾಗಿ ಖೋ ಆ ಥರ ಈ ಥರ ನಮ್ಮ ಕಾಲದಲ್ಲಿ ಕಲ್ಲು ಕಟ್ಟಿ ಕೊಡ್ತಾಯಿದ್ರು ಒಳಗಡೆ, ಆ ಥರ ಎಲ್ಲನೂ ಹೇಳ್ತಾಯಿದ್ರು. ಆ ಥರ ಎಲ್ಲ ಇರುತ್ತೆ. ಇನ್ನು ಹೇಳ್ದೆ ಅಲ್ವಾ, ಎಲ್ಲರೂ ಆಲ್ಮೋಸ್ಟು ಹೊರ್ಟೋಗಿದ್ರು, ಕೆಲವೊಬ್ಬರೇ ಇನ್ನು ನಾವೆಲ್ಲ ಇದ್ದವರೇ ಶಾಸ್ತ್ರ ಮಾಡಿ ಮುಗಿಸಿದಂಥದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇದೆ. ಇನ್ನು ಇದೇ ಮೊದಲು ವಿಡಿಯೋ ನೋಡ್ತಾ ಇದ್ದರೆ ಇನ್ನು ಆಲ್ಮೋಸ್ಟು ನಾನು ಗುಡಿಸೆಗೆ ಹಾಕ್ದಾಗಿಂದನೂ ಈ ಥರ ಹೆಂಡ್ವರೆಗೂ ಮಾಡಿದ್ದೀನಿ ನಾನು ವಿಡಿಯೋನ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಆವತ್ತು ಎಲ್ಲ ಆಗೋಯ್ತು. ಇನ್ನು ಅವತ್ತೆಲ್ಲ ಆಗೋಗಿದ್ದಾದಮೇಲೆ ನೆಕ್ಸ್ಟ್ ಡೇ ಇದು ಬಂದ್ಬಿಟ್ಟು ಇನ್ನು ಪ್ರಸ್ತುತ ಶಾಸ್ತ್ರ ಅದೆಲ್ಲ ಇರುತ್ತಲ್ವ, ಅದೆಲ್ಲ ಮುಗಿದಿದ್ದಾದಮೇಲೆ ಬೆಳಿಗ್ಗೆನೇ ಈ ಥರ ನೀರು ಎಲ್ಲ ಹಾಕೋದು ಎಲ್ಲ ಇರುತ್ತಲ್ವ, ಅದನ್ನು ನೀರನ್ನ ಅಂದರೆ ಒಂದು 3 ಜನ ಇರಲ್ಲ, 5 ಜನ ಮುತ್ತೈದ್ರ ಕೈಯಲ್ಲಿ, 3 ಜನ 5 9 ಈ ಥರ ಮುತ್ತೈದ್ರ ಕೈಯಲ್ಲಿ ಅರಿಶಿನ ಕುಂಕುಮ ಇಡಿಸಿ ಈ ಥರ ನೀರು ಹಾಕಿಸ್ತಾರಲ್ವ, ಅದನ್ನು ಆ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಅದನ್ನು ಅಷ್ಟೇ ನಿಮಗೆ ಸಿಂಪಲ್ಲಾಗಿ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ಹಾಗೇನೆ ಬಿಂದಿಗೆಯಲ್ಲಿ ಉಂಗುರ ಹಾಕಿ ಹುಡ್ಕೋದು ಆ ಥರ ಕೂಡ ಮಾಡ್ತಾರೆ. ಅದನ್ನು ಮಾಡಬೇಕಿತ್ತು, ಎಲ್ಲ ಮುಗಿದೋದ್ಮೇಲೆ ನೆನಪಾಯಿತು ಇದು ಮಾಡಬೇಕಿತ್ತು ಅಂತ. ಅದು ಬೇರೆ ಹುಡುಗ ಬೇರೆ ತುಂಬ ನಾಚ್ಕೊತಾ ಇರ್ತಾನೆ, ಆ ಹುಡುಗ ಏನಾದರೂ ಮಾಡೋಕ್ಕೆ ಸರಿ ಇನ್ನು ಏನಾದರೂ ಅಂದ್ಕೊತಾರೆ ಅಂತ ಹೇಳ್ಬಿಟ್ಟು ಹಾಗೇ ಸಿಂಪಲ್ಲಾಗಿ ಕೆಲವೊಂದು ಶಾಸ್ತ್ರಗಳನ್ನ ಮಾಡಿ ಮುಗಿಸಿದಂಥದ್ದು.
ಬಾಮೈದ್ರು ಎಲ್ಲರೂ ಹಾಕ್ತಾಯಿದ್ದಾರೆ. ಇನ್ನೂ ಈ ಹುಡುಗಿಗೆ ಅರ್ಶಿನ ಇಡ್ತೇವಲ್ಲ, ಆವಾಗ ಮಂಗಳ ಸ್ನಾನ ಮಾಡಿಸ್ತಾರಲ್ವ, ಆವಾಗ ಆಸೆ ಇತ್ತು ನಮ್ಮ ಹುಡುಗಿಗೆ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಹೇಳಿದ್ವಿ, ಆವಾಗಂತೂ ಮಾಡ್ಕೊಳ್ಳಿಲ್ವಲ್ಲ, ಇವಾಗ ಹಾಕ್ಕೊಳ್ಳಿ ಬೇಕಾದರೆ ಅಂತ ಹೇಳ್ಬಿಟ್ಟು ಹೇಳಿದ್ದಂಥದ್ದು. ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತಾರೆ, ನೀವು ಇದೇ ಥರ ಮಾಡ್ತೀರಾ ಹೇಗೆ ಏನು ಕಾಮೆಂಟ್ ಮಾಡಿ. ಏನೋ ನಮ್ಮ ಕೈಲಿ ಆಗಿದ್ದು ಮಾತ್ರ ಸಿಂಪಲ್ಲಾಗಿ ನಾವು ಎಲ್ಲ ಶಾಸ್ತ್ರಗಳನ್ನು ಮಾಡಿ ಮುಗಿಸಿದ್ದೀವಿ. ಈ ಥರದ್ದು ಮಾಡಿಲ್ಲ, ಈ ಥರದ್ದು ಮಾಡಿದ್ದೀವಿ ಅನ್ನೋದಿಲ್ದಿರ ನೋಡಿ, ಇದು ಬಂದ್ಬಿಟ್ಟು ನೈಟಲ್ಲಿ ಇನ್ನು ಈ ಥರ ಎಲ್ಲನೂ ನನ್ನ ಮಕ್ಕಳೆಲ್ಲನೂ ತೀಟ್ಲೆ ಮಾಡ್ತಾಯಿದ್ದಾರೆ. ಮೊದಲು ನನ್ನನ್ನು ಕೂರಿಸ್ಕೊಂಡು ಹಾಗೆ ಹೋಗ್ತಾಯಿದ್ರು, ಮತ್ತು ನಮ್ಮ ಅಕ್ಕನನ್ನು ಕೂರಿಸ್ಕೊಂಡು ಎತ್ಕೊಂಡು ಹೋಗ್ತಾಯಿದ್ರು ಚೇರಲ್ಲಿ. ನಾವೆಲ್ಲ ಸೇರಿದರೆ, ನಮ್ಮ ಮಕ್ಕಳೆಲ್ಲರೂ ಸೇರಿದರೆ ಎಲ್ಲನೂ ಖುಷಿ ಖುಷಿಯಾಗಿ ಚೆನ್ನಾಗಿ ಇರ್ತೀವಿ. ಮತ್ತು ಅದು ಎಲ್ಲ ಆಗಿದ್ದಾದಮೇಲೆ ಇದು ಬೆಳಿಗ್ಗೆ ಅವರ ಊರಿಗೆ ಹೋಗುವಂಥದ್ದು. 3 ಬಾರಿ ಹೋಗಿ ಬರಬೇಕು ಅನ್ನೋ ಶಾಸ್ತ್ರ ಇರುತ್ತಲ್ವ. ಇನ್ನು ಇದ್ರ ಬೆಳಿಗ್ಗೆ ಎಲ್ಲನೂ ಬಿರಿಯಾನಿ, ಮಟನ್ ಸಾಂಬಾರು ಈ ಥರ ಎಲ್ಲನೂ ಮಾಡಿದ್ವಿ. ಮಾಡೋದ್ರಲ್ಲೇ ಟೈಮ್ ಹೋಗೋಯ್ತು, ಅದು ವಿಡಿಯೋ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಸರಿ ಅಂತೇಳ್ಬಿಟ್ಟು ಇದು ಅವರ ಊರಿಗೆ ಹೋಗುವಾಗ ನಾನು, ನಮ್ಮಕ್ಕ, ನನ್ನ ಮಗ 3 ಜನ ಹೋಗಿದ್ವಿ. ಅವ್ರನ್ನ ಅವತ್ತು ಅಲ್ಲೇ ಬಿಟ್ಬಿಟ್ಟು ಬರೋ ಅಂಥದ್ದು, ಹುಡುಗನ್ನ ಹುಡುಗಿನ ಬಿಟ್ಬಿಟ್ಟು ಬರೋ ಅಂಥದ್ದು ಅವ್ರ ಮನೆಯಲ್ಲಿ. ಅಲ್ಲಿನೂ ಅಷ್ಟೇ ಸಿಂಪಲ್ಲಾಗಿಯೇ ವಿಡಿಯೋ ಮಾಡಿದ್ದು, ವಿಡಿಯೋವನ್ನು ಮಾಡಿಕೊಳ್ಳಿಲ್ಲ. ಇದು ಬಂದ್ಬಿಟ್ಟು ಅವ್ರನ್ನ ಬಿಟ್ಟು ಬರೋ ಟೈಮಲ್ಲಿ ಇದೂ ನಮ್ಮ ರಿಲೇಷನ್ಸ್ ಅವರೇ, ನಮ್ಮ ಅಕ್ಕ ಅವ್ರಿಗೆ ಪರಿಚಯ ಇದ್ದರು ಜಾಸ್ತಿ. ಅವರ ಮನೆಗೆ ಅಂದರೆ ನನಗೂ ಪರಿಚಯ ಇದ್ದರು. ನಾನು ಒನ್ ಟೈಮೇನೋ ಹೋಗಿ ಇದ್ದೆ ಅವ್ರು ಬೆಂಗಳೂರಲ್ಲಿ ಇರೋವಾಗ. ಅದಕ್ಕೋಸ್ಕರ ಮದುವೆಗೆ ಬಂದಿದ್ದರೆ ಬನ್ನಿ ಮನೆಗೆ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ನಮ್ಮ ಅಕ್ಕ ಎಲ್ಲನೂ ಕರ್ಕೊಂಡು ಹೋಗಿದ್ದರು. ಇನ್ನು ಹೋದ್ಮೇಲೆ ಅಲ್ಲಿನೂ ಅಷ್ಟೇ, ಅವತ್ತು ಸಂಡೇ ಆಗಿದ್ದರು. ಅಲ್ಲಿ ಅವರು ಹುಡುಗನ ಮನೆಯಲ್ಲಿನೂ ವೆಜ್ ನಾನ್ ವೆಜ್ಜು ಅಲ್ಲಿ ತಿಂದ್ಕೊಂಡು, ಇಲ್ಲಿ ಬಂದರೆ ಇಲ್ಲಿ ತಿಂದ್ಕೊಂಡು, ಹೋಗೋವಾಗ ನಮ್ಮ ಅಕ್ಕವರು ಮನೆಯಲ್ಲಿನೂ ನಾವೂ ಮಾಡಿದ್ವಲ್ಲ ಬಿರಿಯಾನಿ, ಹಾಗೆ ಮಟನ್ ಸಾಂಬಾರು ಎಲ್ಲನೂ ಅಲ್ಲಿ ಎಲ್ಲನೂ ಅವತ್ತು ಬೇಡ ನಮ್ಮ ಕತೆ, ನಾವು ತಿನ್ನೋದು ಸ್ವಲ್ಪ ಸ್ವಲ್ಪನ, ಎಲ್ಲಿ ಹೋದ್ರೂ ಬಿಡ್ದಿರ ತಿನ್ನಬೇಕು, ತಿನ್ನು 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 ಅಂತ ಇದು ಮಾಡ್ತಾಯಿದ್ರು. ಸರಿ ಅಂತೇಳ್ಬಿಟ್ಟು ನೋಡಿ ಇವರು ಸುಮ್ಮನೆ ಹೋಗಿದ್ರೆ ಅವರು ಬಂದ್ಬಿಟ್ಟು ಈ ಥರ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಸೀರೆ ಕೂಡ ಕೊಟ್ಬಿಡ್ತಾಯಿದ್ರು. ಅದಕ್ಕೆ ಕೇಳ್ತಾಯಿದ್ವಿ, ನೀವು ಮಾತ್ರ ಬರೋದಿಲ್ಲ, ನಮಗೆ ಈ ಥರ ಸೀರೆ ಎಲ್ಲ ಕೊಡ್ತಾಯಿದ್ದೀರಲ್ವ, ಸೀರೆ ಏನು ಬೇಡ ಅಂತ ಹೇಳಿ ಹೇಳ್ತಾಯಿದ್ವಿ. ಇಲ್ಲ ಬರ್ತೀವಿ ಇನ್ನೊಂದ್ಸಲ ಬೇಕಾದರೆ, ಇವತ್ತು ತಗೊಳ್ಳಿ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾಯಿದ್ರು. ಇದೇ ಫಸ್ಟ್ ಟೈಮ್ ಅವ್ರ ಮನೆಗೆ, ಅಂದರೆ ಮೊದಲು ಬೆಂಗಳೂರಲ್ಲಿದ್ದಾಗ ಹೋಗ್ತಾಯಿದ್ವಿ, ಇವಾಗ ಇದೇ ಫಸ್ಟ್ ಟೈಮು.
ಈ ಥರ ಅರಿಶಿನ ಕುಂಕುಮ ಎಲ್ಲನೂ ತಗೊಂಡು ಬಂದ್ವಿ. ಇವ್ರಿಗೆ ನಮ್ಮೂರ ಕಡೆ ಎಲ್ಲೋ ರಿಲೇಷನ್ಸ್ ಇದ್ದಾರಂತೆ, ಅದಕ್ಕೆ ಅಲ್ಲಿಗೆ ಬಂದಾಗ ನೀವು ಬರಲೇಬೇಕು ಅಂತ ಹೇಳಿ ಹಾಗೆ ಮಾತಾಡ್ಕೊಂಡು ಮತ್ತು ಅಲ್ಲಿಂದ ಬಂದುಬಿಟ್ವಿ ಮನೆಗೆ. ಮನೆಗೆ ಬಂದಮೇಲೆ ಗಿಫ್ಟ್ ಕಾರ್ಡ್ಸ್ ಎಲ್ಲ ಬಂದಿರ್ತಾವಲ್ಲ, ಅವು ಎಷ್ಟು ಯಾರ್ಯಾರು ಹಾಕಿದ್ದಾರೆ, ಏನೆಲ್ಲ ಹಾಕಿದ್ದಾರೆ, ಅದನ್ನು ಎಲ್ಲನೂ ಬರೆದು ಒಂದು ಹತ್ರ ಇಟ್ಕೊಂಡು ಇರ್ತೀವಲ್ವ, ಅಂದರೆ ನೆನಪು, ಅಂದರೆ ಯಾರು ಬಂದಿದ್ದರು, ಎಷ್ಟೆಷ್ಟು ಎಲ್ಲ ಹಾಕಿದ್ರು, ನಾವು ಎಷ್ಟು ಅವ್ರಿಗೆ ಮತ್ತೆ ರಿಟರ್ನ್ ಗಿಫ್ಟ್ ಕೊಡಬೇಕು ಅನ್ನೋದೆಲ್ಲ ಇರುತ್ತಲ್ವ, ಅದನ್ನು ಎಲ್ಲನೂ ನಾವು ಬರೆದು ಒಂದು ಕಡೆ ಇಡೋಣ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲನೂ ಹಾಕ್ಕೊಂಡಿದ್ದೀವಿ ಅವತ್ತು ಸಾಯಂಕಾಲ, ಭಾನುವಾರದ ಸಾಯಂಕಾಲ. ಮತ್ತು ನೋಡಿ ಆವತ್ತು ಎಲ್ಲ ಅಂದರೆ ಲೆಕ್ಕ ಎಲ್ಲ ಹಾಕಿದ್ವಿ. ಒಂದು ಇದು ಅದರಲ್ಲಿ ಕವರಲ್ಲಿರೋದನ್ನೇ ಒಂದು 50,000 ಚೇಂಜ್ ಏನೋ ಬಂದಿತ್ತು ಎಲ್ಲನೂ. ಸರಿ ಅಂತ ಅಂದರೆ ರಿಂಗ್ಸು ಆ ಥರನೂ ಹಾಕಿದ್ದಾರೆ. ಮತ್ತು ಇದು ಅಮೌಂಟ್ ಮಾತ್ರ ಅಷ್ಟೊಂದು ಬಂದಿತ್ತು. ಒಬ್ಬರು ಮಾತ್ರನೇ 15,000 ಏನೋ ಹಾಕಿದ್ರಂತೆ. ಎಲ್ಲ ಸೇರಿದ್ರೆ ಹತ್ರ ಹತ್ರ 17,000 ಮೇಲೇ ಬಂದಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಇತ್ತು. ನಿಮಗೆ I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಮತ್ತೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಯಾರಾದರೂ ಮದುವೆ ವಿಡಿಯೋನ ಯಾರಾದರೂ ನೋಡದೇ ಇದ್ದರೆ ಹೋಗಿ ನೋಡ್ಕೊಂಬನ್ನಿ.